ಅದ್ಭುತವಾದ ವಿಜಯ ರೆಕಾರ್ಡ್ ಬ್ರೇಕ್ ಮಾಡಿದ್ದೀವಿ ಇದು ನಮ್ಮ ಪಕ್ಷದ ಸಿದ್ಧಾಂತ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಪಕ್ಷಕ್ಕಿಂತ ದೇಶ ಮುಖ್ಯ ಸಾಬೀತು ಮಾಡಿದ್ದೇವೆ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ರಿಸಲ್ಟ್ ಅನ್ನು ಗೊತ್ತಾಗಿದೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಅದೇ ರೀತಿ ಇವತ್ತು ಪದವೀಧರ ಚುನಾವಣೆ ಗೊತ್ತಾಗಿದೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ದೇಶ ಸುಭದ್ರವಾಗಿರುವಂತ ಶಕ್ತಿ ಇದೆ ಅಂತಂದ್ರೆ ಭಾರತದ ವಿಕಸಿತ ಹಾದಿಗೆ ತಗೊಂಡು ಹೋಗುವಂತ ಶಕ್ತಿ ಇದೆ ಅಂದ್ರೆ ಭಾರತವನ್ನ ಸುಭದ್ರ ಮಾಡುವಂತ ಶಕ್ತಿ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಮಾತ್ರ ಆ ಭಾರತೀಯ ಜನತಾ ಪಾರ್ಟಿಯ ಶಕ್ತಿ ಅಂದ್ರೆ ಕಾರ್ಯ ಪಂಡಿತ್ವ ಅವರಿಗೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿಯುತ್ತೇನೆ ಅವರು ಕೊಟ್ಟಂತಹ ಪ್ರತಿಯೊಂದು ಮತದ ಪಾವಿತ್ರತೆಯನ್ನ ನಾನು ಕಾಪಾಡ್ತೇನೆ ಕೈಲಾಗದ ಶತ್ರುವಿನ ಕೊನೆಯ ಆಯುಧವೇ ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್